ಗೋಮಾಳ ಇತ್ತು, ಅರಣ್ಯ ಮೀಸಲು ಪ್ರದೇಶ ಇತ್ತು, ಕೆರೆ ಕಟ್ಟೆಗಳಿತ್ತು. ಇವತ್ತು ಎಲ್ಲವನ್ನ ಕಬಳಿಸ್ತಾ ಇದ್ದಾರೆ ದುಡ್ಡಿರೋರು, ಅಧಿಕಾರಸ್ಥರು. ಅವೆಲ್ಲ ಇರೋದ್ರಿಂದ ಪರಿಸರದ ಸಂಪತ್ತು ಉಳಿತಾ ಇತ್ತು. ಇವತ್ತು ಬಹುತೇಕ ಕಡೆ ಇವೆಲ್ಲವನ್ನ ಲೂಟಿ ಮಾಡಿದ್ದಾರೆ. ಅದನ್ನು ತಪ್ಪಿಸ್ಲಿಕ್ಕೆ, ಅದನ್ನು ಉಳಿಸ್ಲಿಕ್ಕೆ ಬೇಕಾದಂಥ ಹೋರಾಟಗಳನ್ನು ಕೂಡ ನಾವು ಮಾಡಬೇಕಾಗ್ತದೆ. ಆ ದಿಕ್ಕಲ್ಲೂ ಕೂಡ ಸಂಘಟನೆಯವರು ಕೆಲಸ ಮಾಡಬೇಕಾಗ್ತದೆ, ಸಂಘಟನೆಯ ಜನ ಜವಾಬ್ದಾರಿಯನ್ನು ತಗೊಳ್ಬೇಕಾಗ್ತದೆ ಅನ್ನುವಂಥ ಮಾತನ್ನ ಹೇಳ್ತಾ ನಾನು ಬಹಳ ಸಂತೋಷದಿಂದ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದೀನಿ. ಯಾಕೆಂದರೆ ಇದು ಪರಿಸರದ ಬಗ್ಗೆ, ಆರೋಗ್ಯದ ಬಗ್ಗೆ ಈ ರೀತಿ ಕಾರ್ಯಕ್ರಮ ಯಾರೇ ಕಾರ್ಯಕರ್ತರು ನಮ್ಮ ಸಂಘಟನೆಯವರು ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಒಳ್ಳೆಯ ಕೆಲಸ ಆಗ್ತದೆ. ಈ ದಿಕ್ಕಲ್ಲಿ ನಿಮ್ಮ ನಿಮ್ಮ ಭಾಗದಲ್ಲಿ, ನಿಮ್ಮ ನಿಮ್ಮ ತಾಲೂಕಲ್ಲಿ, ತಾಲೂಕಲ್ಲೇ ಮಾಡಬೇಕು ಅಂತಿಲ್ಲ, ಹಳ್ಳಿಗಳಲ್ಲೇ ಮಾಡಿ. ನೀವು ಯಾವಾಗ ಮಾಡಿದ್ರು ಕೂಡ ನಾನು ಬರ್ತೀನಿ. ಇಷ್ಟು ವಿಚಾರಗಳನ್ನ ಹೇಳಲಿಕ್ಕೆ ಅನುಕೂಲ ಮಾಡಿಕೊಟ್ರೆ ಒಂದಷ್ಟು ಜನಕ್ಕೆ, ನಾವೇನು 1000 ಜನ ಬದಲಾವಣೆ ಆಗಿರೋ ಚಿಂತಿಲ್ಲ, 10 ಜನ ಬದಲಾವಣೆ ಅಂದರೆ ನಮಗೆ ಸಂತೋಷ. ಅಷ್ಟು ಮಾಡೋಣ, ಪ್ರಯತ್ನ ಮಾಡೋಣ. ಒಳ್ಳೆ ಕೆಲಸ ಮಾಡಲಿಕ್ಕೆ ಸಂಘಟನೆ ಮಾಡ್ತಾ ಇರೋದು. ಆ ದಿಕ್ಕಲ್ಲಿ ನಾವೆಲ್ಲ ಯೋಚನೆ ಮಾಡೋಣ. ನನಗೆ ನಿನ್ನೆ ಒಂದು ಒಳ್ಳೆ ಸಂದೇಶ ಸಿಕ್ತು. ರೈತರು HD ಕೋಟೆ ತಾಲೂಕಲ್ಲಿ ಈ ಒಂದು 6, 7, 8 ಒಂದು ವರ್ಷದಲ್ಲಿ 2000 ಕಾರ್ ತಗೊಂಡಿದ್ದಾರೆ ಸರ್ ಅಂತ. ನಮ್ಮ HD ಕೋಟೆ ತಾಲೂಕಲ್ಲಿ 2000 ಕಾರ್ ತಗೊಂಡಿದ್ದಾರಂತೆ. ಅಂದ್ರೆ 2000 ಕಾರ್ ತಗೊಂಡಿದ್ದಾರೆ ಅಂದ್ರೆ ಅವರು ಸುಮ್ಮನೆ ತಗೊಂಡಿಲ್ಲ, ಲಾಭ ಬಂದಿರೋದಕ್ಕೆ ತಗೊಂಡಿರೋದು. ಹೇಗೆ ತಗೊಂಡ್ರು ಸರ್ ಅಂತ ಕೇಳ್ಬೋದು ನೀವು. ಎಲ್ಲ ಶುಂಠಿ ಬೆಳೆದ್ರು, ಶುಂಠಿಗೆ ಒಳ್ಳೆ ಬೇಡಿಕೆ ಬಂತು. ಒಬ್ಬೊಬ್ಬ ರೈತ 1 ಕೋಟಿ, 1.5 ಕೋಟಿ, 2 ಕೋಟಿ, 80 ಲಕ್ಷ, 90 ಲಕ್ಷಕ್ಕೆ ಶುಂಠಿ ಮಾರಿದಾರಂತೆ. 2000 ಕಾರು ಒಂದು ತಾಲೂಕಲ್ಲಿ ಬಂದಿದೆ ಅಂದ್ರೆ ರೈತರ ಪ್ರತಿಭೆ, ರೈತರ ಬದಲಾವಣೆ ಹೆಂಗ್ ಆಗ್ತಾ ಇದೆ. ಆದರೆ ದುಡ್ಡು, ಕಾರು, ಮನೆ ಉಳಿಸೋದಿಲ್ಲ. ಶುಂಠಿಗೆ ಹಾಕ್ತಕ್ಕಂಥ ಕೀಟನಾಶಕ, ಶುಂಠಿಗೆ ಹಾಕ್ತಕ್ಕಂಥ ರಸಗೊಬ್ಬರ ಭೂಮಿಯನ್ನು ಏನು ಮಾಡ್ತದೆ ಅನ್ನೋದನ್ನ ಯೋಚನೆ ಮಾಡಬೇಕು ರೈತರು. ಅದನ್ನು ಯೋಚನೆ ಮಾಡಬೇಕು. ಶುಂಠಿ ಬೆಳೆದವರು ನಿರಂತರವಾಗಿ 75,000 ಕೊಡ್ತಾರೆ, ಕೇರಳದವ್ರು ಬಂದು ಅಂತೇಳಿ ಕೊಟ್ಬಿಡ್ತಾ ಇದ್ದಾರೆ. ಇನ್ನು ನೋಡಿ, ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು 36,000 ಎಕರೆ, 36,000 ಎಕರೆ ಭೂಮಿ ಚೌಳಾಗಿದೆ ಚಿಕ್ಕೋಡಿ ತಾಲೂಕಲ್ಲಿ. ಯಾಕೆ? ಕಬ್ಬಿಗೆ ನಿರಂತರ ನೀರು ಕಟ್ಬಿಡೋದು, ಹೊಳೆ ನೀರು ಕಟ್ಬಿಟ್ಟು ಸುಮ್ಮನೆ ತಿರುಗಾಡೋದು, ಕಬ್ಬು ಬೆಳೆದ್ಬಿಟ್ಟು ಗೊಬ್ಬರ ಹಾಕೋದು, ಬೆಳೆದ್ರು. ಈಗ ಭೂಮಿನಲ್ಲಿ ಏನು ಬೆಳೀಲಿಕ್ಕೆ ಆಗ್ತಾ ಇಲ್ಲ. ಅವರೆಲ್ಲ ಅತಂತ್ರ ಆಗ್ಬಿಟ್ಟು ಬೇರೆ ಬೇರೆ ಕಡೆ ಕೆಲಸಕ್ಕೆ ಹೋಗ್ತಾ ಇದ್ದಾರೆ. ಆರೋಗ್ಯದ ಮೇಲೆ ಒಳ್ಳೆ ಪರಿಣಾಮ ಬೀರ್ತಕ್ಕಂಥದ್ದು. ಇದನ್ನೆಲ್ಲ ನೀವು ಬೆಳ್ಕೊಂಡು ಕನಿಷ್ಠ ಪಕ್ಷ ನಿಮ್ಮ ಮನೇಲಿ ಉಪಯೋಗಿಸ್ಕೊಳ್ಳಿ. ಲಾಭ ಮಾಡೋಕ್ಕೋಸ್ಕರ ಅಲ್ಲ, ನಿಮ್ಮ ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳೋಕ್ಕೋಸ್ಕರ. ಇವತ್ತು ಸಕ್ಕರೆ ಕಾಯಿಲೆ 30 ವರ್ಷ, 40 ವರ್ಷದಿಂದ ಬಂತು ಅನ್ನೋರಿಗೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ರಿ ನೀವು, ರಿವರ್ಸ್ ಡಯಾಬಿಟಿಕ್ ಅಂತ ಹೇಳ್ತಾ ಇದ್ದಾರೆ. ಡಯಾಬಿಟಿಕ್ ಕಾಯಿಲೆನ ಹೋಗಿಸ್ಬಿಡ್ತೀವಿ, ನಮ್ಮ ಜೊತೆ ಬನ್ನಿ ಅಂತ ತುಂಬಾ ಒಂದು ಆ್ಯಪಲ್ಲಿ ತೋರಿಸ್ತಾ ಇದ್ದಾರೆ ಮೊಬೈಲಲ್ಲಿ, ನೀವು ನೋಡಿರ್ಬೋದು. ಅದು ಕ್ರಾಂತಿ ಹೆಂಗಾಗಿದೆ ಗೊತ್ತಾ? ಟ್ಯಾಬ್ಲೆಟ್ಸ್ ಕೊಟ್ಟಲ್ಲ, ನಮ್ಮ ಆಹಾರ ಪದ್ಧತಿಯನ್ನು ಬದಲಾವಣೆ ಮಾಡ್ತಾರೆ. ಸಕ್ಕರೆ ಕಾಯಿಲೆ ಇರೋರಿಗೆ ಆಹಾರ ಪದ್ಧತಿಲಿ ಬದಲಾವಣೆ ಆದ್ರೆ ಸಕ್ಕರೆ ರೋಗಕ್ಕೆ ಮದ್ದು ಅಂತ ಹೇಳಿ ಅದನ್ನ ಬದಲಾವಣೆ ಮಾಡಿ ಲಕ್ಷಾಂತರ ಜನ ಇವತ್ತು ಸಕ್ಕರೆ ಕಾಯಿಲೆಯಿಂದ ವಿಮುಕ್ತರಾಗಿ ಜಿಲೇಬಿ ತಿಂತಾ ಇದ್ದಾರೆ. ನಾನು ಕಣ್ಣಾರೆ ನೋಡಿದ್ದೀನಿ. ಅದರಲ್ಲಿ ನಾನು ಕೂಡ 75 ಭಾಗ ನನಗೂ ಅನುಕೂಲ ಆಗಿದೆ. 75 ಭಾಗ, 100% ಆಗಿಲ್ಲ. ಯಾಕೆಂದರೆ ನಾನು 100ಕ್ಕೆ 100% ಮಾಡಿಲ್ಲ, ನನಗೆ ಅನುಭವ ಇದೆ. ಆ ಹಿನ್ನೆಲೆಯಲ್ಲಿ ಇವೆಲ್ಲ ರೋಗಗಳಿಗೂ ಕೂಡ ನಾವು ತಿನ್ನುವಂಥ ಆಹಾರನೇ ಮುಖ್ಯ. ಅದರಿಂದ ರೈತಾಪಿ ಬಂಧುಗಳು ಇವತ್ತು ನಮ್ಮ ಪರಿಸರ ದಿನದಲ್ಲಿ ಭಾಗಿಗಳಾಗಿದ್ದೀರಿ. ನಿಮ್ಮ ಊರಲ್ಲಿರ್ತಕ್ಕಂಥ ಕೆರೆ ಕಟ್ಟೆಗಳ ಮಣ್ಣನ್ನು ಜಮೀನುಗಳಿಗೆ ಹಾಕೊಂಡು, ಉತ್ತಮ ರಸಗೊಬ್ಬರ ಹಾಕೊಂಡು, ಕೊಟ್ಟಿಗೆ ಗೊಬ್ಬರ ಹಾಕೊಂಡು ನಿಮ್ಮ ಆರೋಗ್ಯವನ್ನು ಉಳಿಸ್ಕೊಳ್ಳಿ. ಆಹಾರವನ್ನು ಬೆಳೆದು ಮಕ್ಕಳಿಗೆ ಕೊಡೋ ಮೂಲಕ ಒಂದು ಸಂದೇಶವನ್ನು ಕೊಡಬೇಕು ಅನ್ನುವಂಥ ಮನವಿಯನ್ನು ಕೂಡ ನಾನು ಮಾಡಲಿಕ್ಕೆ ಬಯಸ್ತೇನೆ. ಆಹಾರ ಪರಿಸರದ ಬಗ್ಗೆ, ಆಹಾರದ ಬಗ್ಗೆ ಜಾಗೃತಿ ಮೂಡುವಂಥದ್ದು ಕಡಿಮೆ ಆಗ್ತಿದೆ. ಸರ್ಕಾರಗಳು ಮೋಜು ಮಾಡುವಂಥ ಕ್ರಿಕೆಟ್ಗೋಸ್ಕರ ಕೊಡುವಷ್ಟು ಮಾನ್ಯತೆ, ಮೋಜಿನ ಕ್ರಿಕೆಟ್ಗೋಸ್ಕರ ಕೊಡುವಂಥ ಮಾನ್ಯತೆ ಆಹಾರದ ಬಗ್ಗೆ, ಪರಿಸರದ ಬಗ್ಗೆ ಸರ್ಕಾರಗಳಿಗೆ ಜವಾಬ್ದಾರಿ ಇಲ್ಲ. ಯಾವ ಸರ್ಕಾರಗಳು ರೈತರನ್ನ, ಜನಸಾಮಾನ್ಯರನ್ನ ರಕ್ಷಣೆ ಮಾಡುವಂಥ ಕ್ರಮಗಳನ್ನು ಕೈಗೊಳ್ಳೋದಿಲ್ಲ. ಇದನ್ನು ಮರ್ತ್ಬಿಡಿ. ಸರ್ಕಾರದಲ್ಲಿರ್ತಕ್ಕಂಥ ಜನರೇ ಅವಿವೇಕಿಗಳು ಬಹಳಷ್ಟು ಜನ, ಬಹಳಷ್ಟು ಜನ, ಎಲ್ಲರೂ ಹೇಳೋದಿಲ್ಲ. ಅಂತ ಅವಿವೇಕಿಗಳಿಗೆ ಇವೆಲ್ಲ ಜ್ಞಾನವೂ ಇಲ್ಲ. ಜ್ಞಾನ ಇಲ್ಲದವ್ರಿಗೆ ನಾವು ಹೇಳೋಕ್ಕಾಗಲ್ಲ. ನಾವು ಸಂಘಟಿತವಾಗಿ ಹೋರಾಟ ಮಾಡ್ತಕ್ಕಂಥ ಜನ ಇವೆಲ್ಲವನ್ನು ಅರ್ಥ ಮಾಡಿಕೊಂಡ್ರೆ ಸ್ವಲ್ಪ ಸಮಾಜಕ್ಕೆ ಒಳ್ಳೆಯ ಸಂದೇಶ ನೀಡಬಹುದು ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ.